ಲೇ ಲೇ ಇವಳೆ, ಇದ್ಯಾಕೆ ಈಟತ್ನಾಗ ಹಿಂಗೆ ಬಾಗ್ಲ ಹೊರಗೆ ಮನಿಕಣಿದ್ಯಾ? ಏನಾಗೈತಿ ನಿನಗೆ? ಎದ್ದಾಳೆ ಮ್ಯಾಕೆ, ಒಳಕ್ಕೆ ಹೋಗೋಣ ಮನಿಕ್ಯಾ. ಆ, ಯಾಕೆ? ಅಲ್ಲ, ಕಣ್ಣು ಬಿಟ್ಟೇ ಇದೆಯಾ? ಏನಿದು ಹ್ಯಾ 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 ಅಂತ ಇದೆಯಲ್ಲ, ಯಾಕೆ ಮಾತಾಡೋಕ್ಕಾಗ್ತಿಲ್ವೇ? ಯಾಕೆ, ಏನಾಯ್ತೆ? ರಾತ್ರಿ ಇನ್ನೂ ಸೆನಕ್ಕಿದ್ದಲ್ಲಿ ಏನು ಎದ್ದಾಳಕ್ಕಾಗಲ್ವೇ? ಆ, ಅಂದರೆ ನಿನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಕೈ ಕಾಲೂ ಎತ್ತಕ್ಕೆ ಬತ್ತಿಲ್ಲ ಅನ್ನು. ಆ, ಅಯ್ಯಯ್ಯೋ, ಇದೇನೇ ಇದು ಹಿಂಗಾಗೋಯ್ತು? ಅದಕ್ಕೆ ಮತ್ತೀಗ ನನ್ನ ಎನ್ಸಿದ್ರೆ ಹಿಂಗೆ ಆಗೋದು. ಹಾಂ, ಮುದ್ದೆ ಮಾಡಿಕ್ಕು ಅಂತಂದರೆ ಬಡ್ಕೊಂತಿದ್ದೆ ನೋಡು. ಈಗ ನಿನಗೆ ಮಾತು ಬಿದ್ದೋಗ್ಯವೆ, ಕೈ ಕಾಲೂ ಬಿದ್ದೋಗಿದ್ದಾವೆ. ಹಾಂ, ಏನು ಹಂಗೆ ಹೇಳ್ತಾ ಇದ್ಯಾ? ಹಾಂ, ಒಳ್ಳೇದೇ ಆಯ್ತು ತಗ. ನನಗೆ ನಿನ್ನ ಕಾಟ ಸಹಿಸ್ಕೆಂತಕ್ಕಾಗ್ತಿರ್ಲಿಲ್ಲ. ಹಾಂ, ಊರಿಗೆ ಹೋದಳು ಬಂದು ನನ್ನ ಮುದ್ದೆ ಮಾಡಿಕ್ತೀನಿ ನೋಡ್ಕೆಂತೀನಿ ಅಂತ ಬಂದೆ. ಆದರೆ ನೋಡ್ಕೊಂಡಿದ್ದೇನು? ನಾನು ಕೇಳಿದ್ದು ಮಾಡಿಕ್ತಿದ್ದ? ಹಾಂ, ನನ್ನ ಹೊರಗೆ ಮನಿಕೆ ಅಂತ ಹೇಳಿ ಹೊರಗೆ ಮನಗಿಸ್ತಿದ್ದೆ, ನೀನು ಒಳಗೆ ಮನಿಕೊಂಡು. ಹಾಂ, ಏನು ನಾನೇನು ಬೇರೆ ನಮ್ಮಂಗೆ ಗಂಡನ್ನೇನೆ ಜೊತೆಗೆ ಮನಸ್ಕೆಂತಿಲ್ವಲ್ಲ ನೀನು? ಹಾಂ, ಅದಕ್ಕೆ ಮತ್ತೀಗ ದೇವ್ರು ನಿನಗೆ ಸರಿಯಾದ ಶಿಕ್ಷೆ ಕೊಟ್ಟೆವನೇ. ಹಾಂ, ಕೈ ಕಾಲು ಬಿದ್ದೋಗ್ಯವೆ, ಮಾತು ಬಿದ್ದೋಗೈತಿ. ಹ್ಞೂ, ಹಾಗೆ ಆಗಲಿ ನಿನಗೆ.
ತಾತ, ತಾತ, ಯಾಕೆ ಇವಜ್ಜಿ ಹಿಂಗ್ ಮನಿಕಣೈತೆ ಹೊರಗೆ? ಏನಾಗೈತೆ?
ಏನಾಗೈತೋ ಯಾವನಿಗೆ ಗೊತ್ತು. ಹಾಂ, ಅದೇನೇನು ಸುಡ್ಗಾಡು ಹಾಳು ಮೋಡ ತಿಂದು ಹೊಟ್ಟೆ ಕೆಡಿಸ್ಕೊಂಡ್ಲೋ ಏನು ಕತ್ತೀಯ. ಕೈ ಬತ್ತಿಲ್ಲ, ಕಾಲುನು ಬಿದ್ದೋಗ್ಯವೆ. ಹಾಂ, ಎದ್ದಾಳಕ್ಕೂ ಆಗ್ತಿಲ್ವಂತೆ, ಮಾತಾಡೋಕ್ಕೂ ಆಗ್ತಿಲ್ಲ ಅಂತನ ಬರೀ ಮೂಗ್ ಮಾತಾಗಿ ಮಾತಾಡ್ತಾ ಇದ್ದಾಳೆ. ಹ್ಞೂ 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 ಅಂತಾನ. ಹಾಂ.
ಅಯ್ಯೋ, ಆ ಅಜ್ಜಿಗಾಲೆ ಚೆನ್ನಾಗಿರ್ಲಿಲ್ಲ ಹೇಳು. ಅಲ್ಲಿ ಓಡಾಡಕ್ಕೇನೆ ತಟ್ಟಾಡ್ದಂಗ ಆಗುತ್ತೆ ಅಂತ ಹೇಳ್ತಿತ್ತು.
ಅಯ್ಯೋ, ಹೋಗ್ಲಿ ಬಿಡು ಭಾಗ್ಯಮ್ಮ, ವಯಸ್ಸಾದ್ಮೇಲೆ ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗ್ಲೇಬೇಕು. ಹಾಂ.
ಅಂದ್ರೆ ಸತ್ರ ಸಾಯ್ಲಿ ಅಂತನಾ? ಏನಜ್ಜ ನೀನ್ ಹೇಳ್ತಾ ಇರೋದು?
ವಯಸ್ಸಾದ್ಮೇಲೆ ಇನ್ಯಾವ ವರ್ಷ ಅಂತ ಬದುಕಿರಕ್ಕಾಗತ್ತೆ ಹೇಳು ಭಾಗ್ಯಮ್ಮ. ಹಾಂ, ಹೋಗ್ಬೇಕು ಅಷ್ಟೇನೆ. ಹಾಂ, ನನ್ನ ಅಯ್ಯ ಅನ್ಸ್ಕೊಂಡು ತಿಂತಿದ್ಲು, ಸರಿಯಾಗಿ ಆಗೈತಿ. ಹಾಂ.
ಏನಜ್ಜಿ ಬೈತಾ ಇದ್ಯಾ ಅಜ್ಜನ? ಹಾ, ಸಾಯ್ಲಿ ಅಂತ ಸುಮ್ನಾಗ್ಯವನಿ ಅಂತನ? ನೋಡ ಅಜ್ಜ ವಯಸ್ಸಾದ್ಮೇಲೆ ಹೋಗ್ಲಿ ಬಿಡು, ಕೈ ಕಾಲು ಬಿದ್ದೋಗ್ಯವೆ, ಮಾತು ಬಿದ್ದೋಗ್ಯವೆ ಅಂತ ಹೇಳ್ತಾ ಐತಿ. ಹಾ, ನೀನು ಮದ್ವೆ ಆಗಕ್ ಬಿಡ್ಲಿಲ್ವಲ್ಲ ಅಜ್ಜನ್ನ, ಅದಕ್ಕೆ ಈಗ ಸತ್ರೆ ಇನ್ನೊಂದ್ ಮದ್ವೆ ಆಗಕ್ಕೆ ರೆಡಿ ಆಗೈತ ಅಜ್ಜ.
ಏ, ಸುಮ್ಮನಿರ್ ಭಾಗ್ಯಮ್ಮ, ಇಲ್ದೇ ಇರೋ ಆಸೆ ಹುಟ್ಟಿಸ್ಬೇಡ. ನೀನು ಒಳ್ಳೆ, ನಾನು ಯಾಕೆ ಮದುವೆ ಆಗೋಣ? ಈಗ ಆಗಿದ್ದಾಗೋಯ್ತು ಬಿಡು. ಈಗ ಇರೋ ತಕನ ಹಾಲು ನೀರು ಬಾಯಿಗೆ ಬಿಡ್ತೀನಿ.
ಅಯ್ಯೋ ಅಜ್ಜ, ಪಂಡಿತರ ನನ್ನ ಕರ್ಕೊಂಬಂದು ತೋರ್ಸು, ಏನ ಔಷಧಿ ಗಿಷಧಿ ಕೊಡ್ತಾರೇನೋ ನೋಡು.
ಕರ್ಕೊಂಬಂದಮ್ಮ. ಹಾಂ, ಅವರೂ ಯಥ ಔಷಧಿ ಕೊಟ್ಟಿದ್ರು, ತಿಂದವಳೆ, ಆದರೂ ಸೆನಕ್ಕಾಗಲಿಲ್ಲ. ಅಲ್ಲೇನೆ 2-3 ದಿವಸದಿಂದನೂ ಓಡಾಡೋಕ್ಕಾಗಲ್ಲ ಓಡಾಡೋಕ್ಕಾಗಲ್ಲ ಅಂತನ ಅಡುಗೆನೂ ಮಾಡ್ತಿರ್ಲಿಲ್ಲ, ನಾನೇ ಮಾಡಿಕ್ತಿದ್ದೆ. ಈಗ ಯಾಕೆ ತೀರಾ ಸ್ಯಾನಕ್ಕಿಲ್ದಂಗಾಗಿ ಹಿಂಗಾಗೈತಿ. ಮಾತು ಮಾತಾಡ್ತಿದ್ಲಮ್ಮ ನಿನ್ನೆವರೆಗೂ, ಇವತ್ತೇನು ಮಾತೂ ಬಿದ್ದೋಗಿರಂಗೆ ಇದ್ದಾವೆ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗತ್ತೆ, ವಯಸ್ಸಾದ್ಮೇಲೆ ಹೋಗಲೇಬೇಕಲ್ಲ. ಹಾಂ.
ಏನಜ್ಜ, ಅಜ್ಜಿನ ಕಳಿಸ್ಬಿಟ್ಟು ನೀನೇನು ತಿರ್ಗಾ ಏನಾದ್ರೂನು ಆ ಸಾಕಮ್ಮನ ಮದ್ವೆ ಗಿದ್ವೆ ಹಾಕಕ್ ಯೋಚನೆ ಮಾಡ್ತಿದ್ಯೋ ಹೆಂಗೆ? ಹಾ?
ಏ ಬಿಡ್ತು ಅನ್ಸ್ ಭಾಗ್ಯಮ್ಮ, ನಾನು ಯಾಕೆ ಹಂಗೆ ಮಾಡೋಣ, ಸುಮ್ಮನಿರು. ಹಾಂ, ಅವಳಿಗೆ ತಲೆಯಾಗೆ ಇಲ್ಲದ ಅನುಮಾನ ಬರಂಗೆ ಮಾಡಬೇಡ, ಸುಮ್ಮನಿರು.
ಏನೇ ಭಾಗ್ಯಮ್ಮ, ಏನಾಯ್ತು? ಅಜ್ಜಿಗೆ ಯಾಕೆ ಹಿಂಗ್ ಹೊರಗೆ ಮನಿಕಣೈತಿ? ಯಾಕೆ ಸನಕಿಲ್ವೇ? ಇಲ್ವತ್ತೆ ಕಣ್ರಂಗಕ್ಕ, ಯಾಲೇನೆ 2-3 ದಿವಸದಿಂದ ಸನಕಿರ್ಲಿಲ್ಲ ಅಜ್ಜಿಗೆ. ಹಂಗ್ ಓಡಾಡೋದು. ಈಗ ಯಾಕನ ತೀರಾ ನಾ ಓಡಾಡಕ್ ಬರ್ದಂಗೆ ಕಾಲು ಕೈನು ಆಡ್ಸಕ್ ಆಗ್ತಿಲ್ವಂತೆ, ಮಾತಾಡ್ತಾನು ಇಲ್ಲ ಅಜ್ಜಿ. ಯಾಕ ಸ್ಯಾನೆ ಸೆನಕಿಲ್ದಂಗ ಆಗೈತಿ. ಅದಕ್ಕೆ ಪಂಡಿತ ಹತ್ರ ಹೋಗಿ ಏನಾನ ಔಷಧಿ ಕೊಡ್ಸು ಅಂದ್ರೆ ಕೊಡ್ಸಿದ್ದೆ, ಆದ್ರೂ ಸೆನಕ್ ಆಗಿಲ್ಲ ಅವಳು ಅಂತ ಹೇಳ್ತೈತಿ ಅಜ್ಜ. ಹಾ ಜೋ, ಆಸ್ಪತ್ರೆಗೆ ಎಲ್ಗಾನ ಕರ್ಕೊಂಡೋಗು ಟೌನ್ಗೆ.
ಏ ಸುಮ್ಮನಿರು ರಂಗಮ್ಮ, ನನ್ನ ತಗೆಲೆ ದುಡ್ಡಿಲ್ಲ ಎಂಥದ್ದು ಇಲ್ಲ, ಕರ್ಕೊಂಡು ಹೋಗೋಕ್ಕೆ ನನಗೆ ಗೊತ್ತೂ ಇಲ್ಲ. ಸುಮ್ಮನಿರು, ವಯಸ್ಸಾಗೈತಿ, ಹೋಗಿ ತೋರಿಸಿರೂ ಏನು ಪ್ರಯೋಜನಕ್ಕೆ ಬರಲ್ಲ, ಸುಮ್ಮನೆ ದುಡ್ಡು ಮುಗಿಸ್ಕೊಂಬರ್ಬೇಕಾಗುತ್ತೆ. ಹಾಂ, ವಯಸ್ಸಾಗೈತೆ, ಏನು ಮಾಡೋಕ್ಕಾಗಲ್ಲ, ಇರೋ ತನಕ ನೋಡ್ಕೊಂತೀನಿ ನಾನೇನೆ, ಇನ್ನೇನು ಮಾಡೋಕ್ಕಾಗುತ್ತೆ.
ಓ, ಸಾಕಿನೂ ಬಂದ್ಲು, ಯಾರ ಹೇಳಿರಂಗ್ ಕಾಣ್ತಾರೆ.
ಸಾಕಮ್ಮ ಸಾಕಮ್ಮ, ನಿನಗೂ ವಿಷಯ ಗೊತ್ತಾಯ್ತಾ? ನೋಡು, ನಮ್ಮ ಅಜ್ಜಿಗೆ ಮಾತು ಬಿದ್ದೋಗ್ಯವೆ, ಕೈ ಕಾಲು ಎಲ್ಲ ಬಿದ್ದೋಗ್ಯವೆ, ಮಾತೇ ಆಡ್ತಿಲ್ಲ. ಹಾಂ, ಇಂಥ ಅಜ್ಜಿನ ಆಸ್ಪತ್ರೆಗೆ ಕರ್ಕೊಂಡೋಗಿ ದುಡ್ಡು ಖರ್ಚು ಮಾಡಿರಿ, ಹಾಂ ಉಳ್ಕೊಂತಾಳ ಹೇಳು. ಅದು ಅಲ್ಲದೆ ನನಗೆ ಬೇರೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಏನು ಅಂತನೂ ಗೊತ್ತಿಲ್ಲ, ಸುಮ್ಮನೆ ದುಡ್ಡೊಂದು ದಂಡ ಅಷ್ಟೇನೆ. ಹಾಂ, ವಯಸ್ಸಾದ್ಮೇಲೆ ಏನು ಮಾಡೋಕ್ಕಾಗಲ್ಲ ಅಲ್ವೇ? ನೋಡು ಈ ರಂಗಮ್ಮ ಹೆಂಗೆ ಹೇಳ್ತೈತೆ.
ಹ್ಞೂ, ಆ ತಾತ ಹೇಳೋದು ಸರಿಯಾಗಿ ಐತಿ. ಹ್ಞೂ ಕಣ್ಸಿದ್ದಜ್ಜ, ಸುಮ್ಮನೆ ದುಡ್ಡು ಗಿಡ್ ಖರ್ಚು ಮಾಡ್ಕೊಂಡು ಕರ್ಕೊಂಡೋಗಿ ತೋರ್ಸಕ್ ಹೋಗ್ಬೇಡ. ಹಾ, ಆ ಅಜ್ಜಿಗೆ ನಿನಗಿನ್ನ ಸ್ಯಾನೆ ವಯಸ್ಸಾಗೈತಿ, ಅದಕ್ಕೆ ನೀನ್ ವಯಸ್ಸಾದ್ಮೇಲೆ ಮೂಳೆ ಗಿಳೆ ಎಲ್ಲ ಸವಿತಾವಲ್ಲ, ಅದಕ್ಕೆ ಎಲ್ಲ ಕೈ ಕಾಲೆಲ್ಲ ಬಿದ್ದೋಗಿರ್ಬೇಕು. ಹಾ, ಅದು ಅಲ್ದೇನೆ ಅವಜ್ಜಿ ಏನು ಇಟು ಒಟ್ಟು ಬಾಯ್ ಮಾಡಾಳ, ಊರ್ ಬಾಯ್ ಮಾಡಾಳು. ಹಾ, ಅವಜ್ಜನ ಮೇಲೆ ಅದಕ್ಕೆ ಮತ್ತೀಗ ನಾಲ್ಗೇನು ಬಿದ್ದೋಗಿರಂಗೈತಿ. ಏನ್ ಸಾಕಮ್ಮ ಹಿಂಗ್ ಹೇಳ್ತಾ ಇದ್ಯಾ? ಆ ತಾತ ನೋಡಿದ್ರೆ ಹಂಗ್ ಹೇಳ್ತಾ ಐತಿ, ನೀನ್ ನೋಡಿದ್ರೆ ಹಿಂಗ್ ಹೇಳ್ತಾ ಇದ್ಯಾ? ಹಾ, ಏನ್ ಅವಜ್ಜಿ ಸತ್ರೆ ತಿರ್ಗಾ ಏನಾದ್ರೂ ಮದ್ವೆಗಿದ್ವಿ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರು ಹೆಂಗೆ ಇಬ್ರುನು? ಹಾ, ಏ ರಂಗಿ, ನೀನು ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಪಾಪ ಅವಜ್ಜಿಗೆ ಹುಷಾರಿಲ್ಲ ಅಲ್ಲಿ ಅಂತದ್ರಾಗೆ ನಾನು ಅವಜ್ಜಿನ ಮದ್ವೆ ಆಗ್ತೀನಂತೆ. ಮದ್ವೆನ ಏನ್ ಅವಾಗೇನೋ ಆಗೋಯ್ತು ಅಂದ್ರೆ ಅಗ್ಲಾಗ್ಲನ ಅದನ್ನೇ ಮಾತಾಡ್ತೀಯಲ್ಲ. ಮೊದ್ಲು ಅವಜ್ಜಿಗೆ ಏನಾಗೈತೆ ಅಂತ ನೋಡೋದ್ ಕಲ್ತ್ಕ. ಏನು ಅವಜ್ಜಿಗೆ ವಯಸ್ಸಾಗೈತಲ್ಲ, ಅಜ್ಜಿನ ಕರ್ಕೊಂಡು ಇನ್ಯಾಕೆ ಸುಮ್ಮನೆ ಖರ್ಚು ಮಾಡ್ಕೊಂಡು ಆಸ್ಪತ್ರೆ ಗಿಸ್ಪತ್ರೆ ಅಂತ ಅಲಿಯೋದು, ಇಲ್ಲೇ ಇರೋ ತಕನ ಚೆನ್ನಾಗಿ ನೋಡ್ಕೊಂಬ್ಲಿ ಅಂತ ನಾನು ಹೇಳಿದ್ರೆ ನೀನೇನು ನನ್ನೇನೇನು ಅಂತಳ್ಳ ಮಾಡ್ಕೊಂಡ್ಬಿಟ್ಟೇನು? ಸುಮ್ಮನೆ ಹೋಗದ್ ಕಲ್ತ್ಕ.
ಸರಿಯಾಗಿ ಹೇಳ್ದೆ ಸಕ್ಕ ಅನ್ಸಕಮ್ಮ. ಏ ರಂಗಮ್ಮ, ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ಹಾಂ, ಅಲ್ಲ ಅಜ್ಜಿ ಸೆನಕ್ಕಿಲ್ದೆ ಇದ್ದಾಗ ನೀನು ಇಂಥವೆಲ್ಲ ಹೇಳ್ತಾರಾ? ಹಾಂ, ಇನ್ನಷ್ಟು ನಮ್ಮ ಅಜ್ಜಿಗೆ ಆಘಾತ ಆಗಲ್ವೇ? ಓ, ನೀವೆಲ್ಲ ಇಂಥದ್ದು ಹೇಳಿ ಹೇಳಿನೇ ಮತ್ತೀಗ ಅವಜ್ಜಿ ಇವತ್ತು ನೆಲಕ್ಕೆ ಬಿದ್ದಿರೋದು.
ಅಲ್ಲ, ಅಂತ ಯೋಚನೆ ಏನಾದ್ರೂ ಇದ್ರೆ ಬಿಟ್ಬಿಡ್ರಿ ಅಂತ ನಾ ಇವಾಗ್ಲೇನೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ, ಹಂಗೆ ಮಾಡ್ತೀರಾ ಅಂತ ಏನು ಹೇಳ್ತಿಲ್ಲ ಅಷ್ಟೇನೆ. ಈ ಸಾಕಮ್ಮ ಹೇಳ್ತಾ ಇರೋದು ನೀನ್ ಹೇಳ್ತಾ ಇರೋದು ಕೇಳ್ತಿದ್ರೆ ಹಂಗೆ ಅನ್ನಿಸ್ತು, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇನೆ. ಹಾ ಬಿಡು, ನನ್ ಮೇಲೆ ಯಾಕೆ ರೇಗಾಡ್ತೀರಾ? ಏನಾದ್ರೂ ಮಾಡ್ಕೊಳ್ರಿ, ನಮ್ಗೇನಾಗ್ಬೇಕಾಗೈತಿ. ಹಾ, ಅಯ್ಯೋ, ನೀವು ಜಗಳ ಆಡಿವ್ರಂತೆ ರಂಗಕಯ್ಯ. ಅಜ್ಜೋ ಸಿದ್ದಜ್ಜ, ನೋಡಿಲಿ ಈ ಅಜ್ಜಿ ಕಣ್ಣೇ ಮುಚ್ಚಿಬಿಡ್ತು, ಏನು ಹೋಗ್ಬಿಡ್ತಾ ಅಂತ.
ಏನು ಹೇಳ್ತಾ ಇದೀಯ ಭಾಗ್ಯಮ್ಮ? ಹಾಂ,
ಅಜ್ಜಿ, ಲಕ್ಕಜ್ಜಿ, ಲಕ್ಕಜ್ಜಿ.
ಅಯ್ಯೋ, ನನ್ನ ಹೆಂಡ್ತಿ ಹೋಗ್ಬಿಟ್ಲೇನಪ್ಪ. ಅಯ್ಯಯ್ಯೋ ದೇವ್ರೇ, ನನಗೆ ಆಸರೆ ಆಗಿದ್ದವಳು ಇವಳು ಒಬ್ಳೇ ಹೆಂಡ್ತಿ ಹೋಗ್ಬಿಟ್ಲಾ? ಅಯ್ಯಯ್ಯೋ.
ಭಾಗ್ಯಮ್ಮ, ನನ್ನ ಹೆಂಡ್ತಿ ದೇವ್ರು ಕರ್ಕೊಂಬಿಟ್ಟ. ಅಯ್ಯೋ, ಈ ಜಲ್ ನನ್ ಬಿಟ್ಟು ಹೋಗ್ಬಿಟ್ಟಲ್ಲೇ ಲಕ್ಕಿ. ಇನ್ಮ್ಯಾಲೆ ಯಾರನ್ನ ಜೊತೆ ನಾನು ಜಗಳ ಮಾಡಲಿ ಲಕ್ಕಿ?
ಜೋ, ಕಣ್ಣು ಮುಚ್ಕೊಂಡಿರ್ಬೇಕೇನೋ, ಮನಿಕೆಂಡ್ ಗಿಕ್ಕಣೈತೇನೋ, ಉಸಿರು ಗಿಸ್ರು ಆಡ್ತೈತೇನೋ ನೋಡಿ ಭಾಗ್ಯಮ್ಮ ಸರಿಯಾಗಿ. ನೀನು ಕಣ್ಣು ಮುಚ್ಚಿಡ್ಕೇನೆ ಹೋಗೈತಿ ಅಂತ ಒಂದೇ ಸಲ ಹೇಳ್ತಾ ಇದೆಯಲ್ಲ. ಹಾ, ನೋಡ್ ಸರಿಯಾಗಿ. ರಂಗಕಯ್ಯ ಉಸಿರಾಡ್ತಾನೂ ಇಲ್ಲ, ಹೋಗಿರಂಗೈತೆ. ಪಾಪ ಆ ಅಜ್ಜಿ ಎಷ್ಟು ದಿನದಿಂದ ಅಲ್ಲೆಲ್ಲೋ ಇತ್ತು, ಯಾರೋ ನೆಂಟು ಮನೆಗ ಯಾರ ಮನೆಗನ. ಆದ್ರೆ ಇಲ್ಲಿಗೆ ಬಂದು ಒಂದ್ ತಿಂಗಳಿಗೇನೆ ಹಿಂಗಾಗೋಯ್ತಲ್ಲ. ಅಯ್ಯೋ ದೇವ್ರೇ.
ತಿಂಗಳಿಗೆಲ್ಲ ಹಿಂಗೆ ಆಗೋಯ್ತು ಅಂದರೆ ನಾನೇನೇನು ಏನನ ಅವಜ್ಜಿನ ಸಾಯಂಗೆ ಮಾಡಿದ್ದೀನಿ ಅಂತ ನೀನು ಹೇಳ್ತಿರೋದೇನು ಭಾಗ್ಯಮ್ಮ? ಹಾಂ, ಸುಮ್ಮನಿರು, ಹಂಗೆಲ್ಲ ಮಾತಾಡಬೇಡ. ಆಮೇಲೆ ಎಲ್ಲ ನನ್ನ ಮೇಲೆ ಅನುಮಾನ ಪಡ್ತಾರೆ, ನಾನೇ ಏನೋ ಮಾಡಿದ್ದೀನಿ ವಜ್ಜಿನ ಸಾಯಂಗೆ ಅಂತಾನ. ಹಾಂ, ನಾನೇ ದುಃಖದಾಗಿದ್ದೀನಿ, ನಮ್ಮ ಅಜ್ಜಿ ಸತ್ತೋಗ್ಬಿಟ್ಲಲ್ಲಪ್ಪ ಅಂತಾನ. ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಇದೆಯಲ್ಲ.
ಅಯ್ಯಯ್ಯೋ, ಈ ವಜ್ಜ ಹೇಳೋದು ಯಾಕನ ನನ್ಗೆ ಅನುಮಾನ ಬತ್ತೈತಲ್ಲ. ಈ ವಜ್ಜಂದೇ ಏನಾನ ಕಿತಾಪತಿ ಇರ್ಬೋದಾ? ಹಾ, ಅವಜ್ಜಿ ವಾಪಸ್ ಬಂದಾಗಿಂದನ ಅವಜ್ಜಿ ಮೇಲೆ ರೇಗಾಡ್ತಲೇ ಇದ್ದ. ಹಾ, ಏನೋ ಮುತ್ಕೊಂಡೊಂದು ಅರ್ಥ ಆಗಲ್ಲ. ಅಯ್ಯೋ, ನಾನೇನು ಹೇಳ್ದೆ? ನಾನೇನಾದ್ರೂ ನೀನೇ ಸಾಯಿಸಿದ್ಯಾ ಅಂತ ನಾನು ಹೇಳಿನೇನಜ್ಜ? ಹಾ, ಅಲ್ಲ, ಸನಕಿತ್ತು ಅಲ್ಲೆಲ್ಲ ಇದ್ದಾಗ ಇಲ್ಲಿಗೆ ಬಂದ್ಮೇಲೆ ಹಿಂಗ ಆಯ್ತು ಅಂತ ಹೇಳ್ದೆ ಅಷ್ಟೇನೆ. ಹಾ, ಬಿಡು, ನೀನ್ ನನ್ನ ಮೇಲೆ ಯಾಕೆ ರೇಗಾಡ್ತಾ ಇದ್ಯಾ?
ಮತ್ತೆ ನಾನೇ ನನ್ನ ಹೆಂಡ್ತಿ ಸತ್ಲು ಅಂತಾನ ಅಳ್ತಿದ್ರೆ ನೀನು ನೋಡಿರೆ ಹಿಂಗೆ ಮಾತಾಡ್ತೀಯ. ಮತ್ತು ನನಗೆ ಎಷ್ಟು ಸಿಟ್ಟು ಬರಲ್ಲ ಹೇಳು.
ಅಲ್ಲ ಕಣಜ್ಜ, ಅಳ್ತಾ ಇದೀನಿ ಅಳ್ತಾ ಇದೀನಿ, ದುಃಖ ಆಗ್ತೈತಿ ಅಂತ ಹೇಳ್ತಾ ಇದ್ಯಾ. ನಿನ್ ಕಣ್ಣಾಗ ನೋಡಿರುವಂತ ನೀರಿಲ್ಲ. ಹಾ, ಬರೀ ಬಾಯ ಮಾತ್ರನ ಅಳ್ತಾ ಇದ್ಯಾ ಅಷ್ಟೇನೆ. ಆದ್ರೆ ನಿನ್ ಮಕ ನೋಡಿದ್ರೆ ನೀನ್ ಅಳ್ತಾ ಇರತ್ತಾ ಇಲ್ಲ.
ಏನು ಕಣ್ಣೀರು ಹಾಕೊಂಡು ಹತ್ರ ಏನೇನ ಈಗ ದುಃಖ ಕಾಣಿಸೋದು ನಿನಗೆ? ಹಾಂ.
ಅಲ್ಲ, ಕಣ್ಣೀರ್ ಹಾಕೊಂಡು ಹತ್ರ ಅಂತಲ್ಲ, ನಿಜವಾಗ್ಲೂ ದುಃಖ ಆಗಿರೋರ್ಗೆ ಸತ್ತೋದ್ರು ಅಂತ ಕೇಳಿದ ತಕ್ಷಣ ಕಣ್ಣಾಗ ನೀರ್ ಬರ್ತವೆ. ನಿನಗೆ ನೀರೇ ಬತ್ತಿಲ್ವಲ್ಲ ಅಂತ ಹೇಳ್ತಿರೋದ ಅವಳು. ಹಾ.
ಅಯ್ಯೋ ಲಕ್ಕಿ, ನೋಡ್ದೇನೆ ನೀನು ಸತ್ತಿದ್ಯಾ ಅಂದರೆ ನನ್ನ ಕೈಲಿ ನಂಬಕ್ಕೂ ಆಗ್ತಿಲ್ಲ. ಅದಕ್ಕೆ ನನ್ನ ಕಣ್ಣಾಗ ನೀರು ಬರ್ತಿರ್ಲಿಲ್ಲ ಇಷ್ಟೊತ್ತೂ. ಈಗ ನೀನು ನಿಜವಾಗ್ಲೂ ಸತ್ತೋಗಿದ್ಯಾ ಅಂತೇಳಿ ನನ್ನ ಕಣ್ಣಾಗೆ ಕಣ್ಣೀರು ಬರ್ತಾ ಇದ್ದಾವೆ. ಈಗಲಾದರೂ ಇವ್ರಿಗೆಲ್ಲರಿಗೂ ನಂಬಿಕೆ ಬರುತ್ತೆ, ನಾನು ನಿಜವಾಗ್ಲೂ ಅಳ್ತಾ ಇದ್ದೀನಿ ಹೆಂಡ್ತಿ ಸತ್ತೋಗವಳೆ ಅಂತನ. ಅಯ್ಯೋ, ನಾನು ಬಿಟ್ಟು ಹೋಗ್ಬಿಟ್ಟೇನೆ ಲಕ್ಕಿ.
ಅಯ್ಯೋ, ಹತ್ರ ಏನ್ ಬರಂಗೈತಿ ಬಿಡಜ್ಜ, ಸಮಾಧಾನ ಮಾಡ್ಕ. ಹಾ, ಈಗ ಆ ಅಜ್ಜಿನ ಕಳ್ಸಕ್ಕೆ ಏನಾನ ಒಂದ್ ವ್ಯವಸ್ಥೆ ಮಾಡ್ಕೊಳ್ರಿ. ಎಲ್ಲ ಊರಿನ ಜನಗಳಿಗೆ ಯಾರ್ಗನ ನಾಲ್ಕು ಜನ ಕೇಳಿ ಚಟ ಕಟ್ಟಿ ಹೊತ್ಕೊಂಡೋಗಿ ಊಟ ಹಾಕಿ ಬರ್ರಿ. ಹಾ, ಹೋಗೆ ಸಾಕಮ್ಮ, ನೀನೇನೆ ಯಾರನ್ನ ಕರ್ಕೊಂಬರಕ್ ಹೋಗಿ, ಊರಿನ ಮುಖ್ಯಸ್ಥರನ್ನ ಅವ್ರನ್ನು ಕರ್ಕೊಂಬರಕ್ ಹೇಳಿ, ಹಿಂಗೆಲ್ಲ ಕಜ್ಜಿ ಸತ್ತೋಗೈತೆ ಬರ್ಬೇಕಂತೆ ಅಂತಾನ. ಸರಿ ಸರಿ, ನಾನೇ ಹೋಗಿ ಎಲ್ಲರಿಗೂ ಹೇಳ್ಬರ್ತೀನಿ ಊರಾಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.